ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂದರೆ, ಇವಾಗ ಗಣೇಶ ಹಬ್ಬ ಹತ್ರ ಬರ್ತಾ ಇದೆಯಲ್ಲ, ಗಣೇಶನ ಬ್ಯಾನರ್ ಯಾವ ಥರ ಕ್ರಿಯೇಟ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬ್ಯಾನರ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಒಂದು ಅಪ್ಲಿಕೇಶನ್ ಬೇಕಾಗುತ್ತೆ. ಅದು ಯಾವುದಂತಂದರೆ ಪಿಕ್ಸೆಲ್ ಲ್ಯಾಬು. ನೀವು ಇಲ್ಲಿ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ನಿಮಗೆ ಡೈರೆಕ್ಟಾಗಿ ಯಾವ ಥರ ಮಾಡೋದಂತ ತಿಳಿಸ್ಕೊಡ್ತೀನಿ. ಅಪ್ಲಿಕೇಶನ್ ಓಪನ್ ಮಾಡಿ, ನಿಮಗೆ ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಇಮೇಜ್ ಸೈಜ್ ತೊಗೊಂಡು ನಿಮ್ಗೆ ಯಾವ್ದು ಬೇಕು, ಯಾವ ಸೈಜ್ ಬೇಕು ಆ ಸೈಜ್ ತೊಗೊಳ್ಳಿ. ನಾನು ಇದೆಲ್ಲ ಯೂಟ್ಯೂಬ್ ತಮ್ಮಲ್ಲೇ ತೊಗೊತೀನಿ. ನಾನು ಇಲ್ಲಿ ಸ್ವಲ್ಪ 13 ತೊಗೊತೀನಿ ನಾನು. ಅದಾದಮೇಲೆ ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಗ್ಯಾಲರಿಗೆ ಹೋಗಿ ನಿಮಗೆ ಬ್ಯಾನರ್ ತೊಗೊಳ್ಳಿ. ನಿಮ್ಗೆ ಯಾವ ಇದು ಬೇಕು ನಾನು ಇದು ಮಾಡಿಕೊಂಡು ಮತ್ತು ಇದನ್ನು ಸೈಜ್ ಎಷ್ಟು ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಮೇಲೆ ಕ್ಲಿಕ್ ಮಾಡಿ ಇದನ್ನು ಲಾಕ್ ಮಾಡಿ, ಯಾಕಂದರೆ ಇದು ಆಚೆ ಈಚೆ ಸರಿದಾಡಲ್ಲ. ಆಮೇಲೆ ಮತ್ತೆ ಗ್ಯಾಲರಿಗೆ ಬಂದು ಗಣೇಶನ ಫೋಟೋ ತೊಗೊಂಡು ನಿಮ್ಮ ಸೈಜ್ ಎಷ್ಟು ಬೇಕು ಅಷ್ಟು ಮಾಡಿಕೊಂಡು ಇದು ಮಾಡಿ. ಅದಾದಮೇಲೆ ಮತ್ತೆ ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಗ್ಯಾಲರಿಗೆ ಬಂದು ನಿಮ್ಮ ಎಷ್ಟು ನಿಮ್ಗೆ ಎಷ್ಟು ಬೇಕು ಅದನ್ನು ಇದು ಮಾಡ್ಕೊಂಡು ಮತ್ತೆ ಇದನ್ನು ಇಲ್ಲಿ ಕ್ಲಿಕ್ ಮಾಡಿ ಕಾಪಿ ಮಾಡಿ ಅಷ್ಟು ತಗೊಳ್ಳಿ. ಅದಾದಮೇಲೆ ಮತ್ತೆ ನೀವು ಇದನ್ನು ಕಾಪಿ ಮಾಡ್ಕೊಂಡು ಈ ಕೆಳಗಡೆ ಬೇಕಾದರೂ ಇಲ್ಲ ಸೈಡಿಗೆ ಬೇಕಾದ್ರೂ ಹಾಕೋಬೋದು. ಈ ಥರ ನಾನು ಇದನ್ನು ಸೈಡಿಗೆ ಹಾಕೋದಿಲ್ಲ. ನೀವು ಇಲ್ಲಿ ಡ್ರಾ ಮೇಲೆ ಕ್ಲಿಕ್ ಮಾಡಿ ಇದನ್ನು ಈ ಥರ ತಗೊಂಡು ಇಲ್ಲಿ ಈ ಥರ ಮಾಡಿ ವೈಟ್ ನೋಡಿ ಅದ್ರ ಮೇಲೆ ಹಿಂಗೆ ಕ್ಲಿಕ್ ಮಾಡಿ ಮಾಡಿದ್ಮೇಲೆ ಎಷ್ಟು ಬರುತ್ತೆ. ಮತ್ತು ಇದನ್ನು ಈ ಥರ ನೀವು ದೊಡ್ಡ ಮಾಡ್ಕೊಂಡು ಸೈಜ್ ಯಾವ್ದು ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ಅದಾದಮೇಲೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಆನ್ ಮಾಡಿ ಗಣೇಶನ ಈ ಥರ ಮಾಡಿ ನಿಮ್ಗೆ ಯಾವ ಕಡೆ ಬೇಕು ಆ ಕಡೆ ಮಾಡಿ. ರೈಟ್ ಮೇಲೆ ಕ್ಲಿಕ್ ಮಾಡಿ. ಅದಕ್ಕೆ ಮುಂಚೆ ನೀವು ಇಲ್ಲಿ ಇದನ್ನು ಪ್ರೆಸ್ ಮಾಡಿ ಇದನ್ನು ಲಾಕ್ ಮಾಡಿ. ಅಂದರೆ ಆಚೆ ಈಚೆ ಹೋಗಲ್ಲ, ಅದು ಕರೆಕ್ಟಾಗಿ ಸೆಟ್ ಆಗಿರುತ್ತೆ. ಮತ್ತು ನಿಮಗೆ ಸೈಜ್ ಯಾವ್ದು ಬೇಕು ಸೈಜ್ ಮಾಡಿ. ನೀವು ಕಲರ್ ಬೇಕಾದರೆ ಚೇಂಜ್ ಮಾಡ್ಕೋಬೋದು. ಅಷ್ಟೇ ಇಟ್ಕೊಂತೀನಿ ನಾನು. ಆಮೇಲೆ ಮತ್ತೆ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಗ್ಯಾಲರಿ ಕ್ಲಿಕ್ ಮಾಡಿ ಟೆಕ್ಸ್ಟ್ನ ಈ ಥರ ಸೆಟ್ ಮಾಡಿ. ಹಾಕಿ ಆಮೇಲೆ ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಫೋಟೋ ನಿಮ್ದು ಯಾವ್ದು ಬೇಕು ಅದನ್ನು ಎಡಿಟ್ ಮಾಡ್ಕೊಂಡು ಯಾವ ರೀತಿ ಬೇಕು ಯಾವುದು ಸೆಟ್ ಮಾಡ್ಕೋಬೋದು. ಇಲ್ಲ ಬೇರೆ ಫೋಟೋ ಏನಾದರೂ ಸೇರಿಸ್ಬೇಕಂದ್ರೆ ಮತ್ತೆ ಕ್ಲಿಕ್ ಮಾಡೋದು ಮತ್ತು ಸೇವ್ ಕೊಟ್ಟು ಸೇವ್ ಮಾಡಿದ್ರೆ ಗ್ಯಾಲರಿನಲ್ಲಿ ಸೇವ್ ಆಯಿತು. ಈ ಎಲ್ಲ ಮಟೀರಿಯಲ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಬೇಕಾದ ಇರೋ ಥರ ಎಡಿಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.